ಹೊಂದಿರುವ ಸಿಬ್ಬಂದಿ ವರ್ಗದಿಂದಾಗಿ ಇಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಆಶ್ರಯದಾತರಾಗಿ ಆಶ್ರಯವಾಗಲಿ ಹಾಗೂ ಸೂಕ್ತವಾದ ಒಳಗೆ ಹೋಗಲು ವಿದ್ಯಾರ್ಥಿನಿಯರು ಭಯಪಡುವಂತಹ ವಾತಾವರಣ ನಿರ್ಮಾಣವಾಗಿರುತ್ತದೆ. ಇದನ್ನು ಖಂಡಿಸಿ ಹಾಗೂ ಈ ರೀತಿಯ ವ್ಯವಸ್ಥೆಯನ್ನು ಜಾರಿಗೊಳಿಸಿದಂತ ಮುರಾರ್ಜಿ ಆಡಳಿತ ವ್ಯವಸ್ಥೆಯ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ರೀತಿಯ ಕ್ರಮ ಕೈಗೊಂಡು ಶಮಿತಾ ಮತ್ತು ಅಮೂಲ್ಯ ಕುಟುಂಬಗಳಿಗೆ ನ್ಯಾಯಸಮ್ಮತವಾದ ಬೇಡಿಕೆಯನ್ನು ಈಡೇರಿಸಿ ಅವರಿಗೆ ರಕ್ಷಣೆಯನ್ನು ನೀಡಬೇಕೆಂದು ಒತ್ತಾಯಿಸುವ ಸಲುವಾಗಿ ಇಂದಿನ ಈ ಪ್ರತಿಭಟನಾ ಕಾರ್ಯಕ್ರಮ ನಡೆಯುತ್ತಿದೆ. ಬನ್ನಿರಿ, ಪಾಲ್ಗೊಳ್ಳಿರಿ. ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು 2 ಗಂಟೆಗಳ ಕಾಲ ಮೊಟಕುಗೊಳಿಸಿ ಈ ಪ್ರತಿಭಟನೆಗೆ ಕೈಜೋಡಿಸಿ ಶಮಿತಾ ಮತ್ತು ಅಮೂಲ್ಯ ಕುಟುಂಬಗಳಿಗೆ ನ್ಯಾಯಸಮ್ಮತವಾದ ಬೇಡಿಕೆಗೆ ನಾವೆಲ್ಲರೂ ಕೈಜೋಡಿಸೋಣ. ಸಾವಿರಾರು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಒಳ್ಳೆಯದಾಗಲಿ ಎಂಬ ಒಳ್ಳೆಯ ಮನೋಭಾವನೆಯಿಂದ ಮಾಜಿ ಶಿಕ್ಷಣ ಸಚಿವರಾಗಿರುವ ಎಚ್.ಜಿ. ಗೋವಿಂದೇಗೌಡ ಇವರು ಹರಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಅತ್ಯುತ್ತಮವಾದ ಮುರಾರ್ಜಿ ಶಾಲೆಯನ್ನು ತೆರೆದಿದ್ದರು. ಈಗಾಗಲೇ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ಶಾಲೆಯಲ್ಲಿ ಒಳ್ಳೆಯ ರೀತಿಯ ಮಾರ್ಕನ್ನು ಪಡೆದು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. ಹತ್ತಾರು ವಿದ್ಯಾರ್ಥಿಗಳು ಈಗಾಗಲೇ ಹಿರಿಯ ಹುದ್ದೆಗಳಲ್ಲಿ ನೇಮಕ. ಅಚ್ಚುಕಟ್ಟಾದ, ಮುದ್ದು ಮುದ್ದಾದ, ಜ್ಞಾನವಂತ, ವಿಚಾರವಂತ ಮಲೆನಾಡಿನ ಎಲ್ಲ ಸಜ್ಜನ ನಾಗರಿಕ ಬಂಧುಗಳೇ, ಎಲ್ಲ ಸಮುದಾಯದ, ಎಲ್ಲ ಧರ್ಮದ ನಾಗರಿಕ ಬಂಧುಗಳೇ, ಹರಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಮುರಾರ್ಜಿ ವಸತಿ ನಿಲಯದಲ್ಲಿ ಒಂದೇ ವರ್ಷದಲ್ಲಿ ಎರಡೆರಡು ವಿದ್ಯಾರ್ಥಿನಿಯರ ಅಸಂಬದ್ಧವಾದ ಸಾವು ಪ್ರಕರಣವನ್ನು ಖಂಡಿಸಿ ಇಂದು ನಾಗರಿಕರ ಹಿತರಕ್ಷಣಾ ವೇದಿಕೆ ಕೊಪ್ಪ ತಾಲೂಕು ಇವರ ಆಶ್ರಯದಲ್ಲಿ ಸುಮಾರು 30ಕ್ಕೂ ಹೆಚ್ಚಿನ ವಿವಿಧ ಸಂಘಟನೆಗಳ ಬೆಂಬಲದೊಂದಿಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಪ್ರತಿಭಟನಾ ಸಭೆಯನ್ನು ಏರ್ಪಡಿಸಲಾಗಿದೆ. ಸಜ್ಜನ ನಾಗರಿಕ ಬಂಧುಗಳೇ, ಒಂದು ಶಾಸ್ತ್ರೀಯ ಜ್ಞಾನದಿಂದ ನಾವೆಲ್ಲರೂ ಯೋಚಿಸಿ ನೋಡೋಣ. ಮಾನ್ಯ
बोलो भारत माता की! बोलो भारत माता की!